ಸ್ನೇಹಿತರೆ, ಎಂಟನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಂಟನೆಯ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಇಲಾಖೆಯಿಂದ ಪ್ರಕಟಿಸಿದ ಸರಿ ಉತ್ತರಗಳನ್ನು ಈ ಒಂದು ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಕಾಣುತ್ತೆ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಎಂಟನೆಯ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಜ್ಞಾನ ವಿಷಯದ ಸರಿ ಉತ್ತರಗಳನ್ನು ಚರ್ಚೆ ಮಾಡೋಣ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಮೇನ್ ಪ್ರಶ್ನೆ ಸಂಖ್ಯೆ ಒಂದು. ಪ್ರತಿಯೊಂದು ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಕೊಟ್ಟಿರೋ ಚಿತ್ರವನ್ನು ಗಮನಿಸಿ. ನೀರ ಬಾಟಲಿಯಿಂದ ಬೀಕರಿಗೆ ಹರಿಯುತ್ತಿದೆ. ಸರಿಯಾದ ತೀರ್ಮಾನವೇನೆಂದರೆ, ಇಲ್ಲಿ ಒಂದು ಬಾಟಲ್ ಅದ, ಬಾಟಲ್ ಮೇಲೆ ಬಲೂನ್ ಕಟ್ಟಿದ್ದಾರೆ, ಬಾಟಲಿಂದ ನಳಿಕೆಯ ಮೂಲಕ ಬೀಕರಿಗೆ ನೀರು ಬೀಳ್ತದೆ. ಹಂಗಾರೆ ಇಲ್ಲಿ ಸರಿಯಾದ ಹೇಳಿಕೆ ಯಾವುದು ನೋಡ್ರಿ. ಬಲೂನ್ನಲ್ಲಿರುವ ಗಾಳಿಯು ಬಾಟ್ಲಿಯ ಮೇಲೆ ಒತ್ತಡವನ್ನು ಬೀರ್ತದೆ. ನೀರು ಬಾಟ್ಲಿಯಿಂದ ಬೀಕರಿಗೆ ವಿಸ್ತರಣೆ ಆಗ್ತದೆ. ಬಲೂನಲ್ಲಿರುವ ಗಾಳಿಯೇ ಹೆಚ್ಚು ಒತ್ತಡವನ್ನು ನೀರಿನ ಮೇಲ್ಮೈ ಮೇಲೆ ಬೀರ್ತದೆ. ನಳಿಕೆಯು ನೀರನ್ನು ಹೀರಿ ಬಾಟ್ಲಿಯಿಂದ ಬೀಕರನ್ನು ಬಿಡ್ತದೆ, ಬೀಕರಿಗೆ ಬಿಡ್ತದೆ. ಇಲ್ಲಿ ಸರಿಯಾದ ಉತ್ತರ ಅಂದ್ರೆ ಬಲೂನಿನಲ್ಲಿರುವ ಗಾಳಿಯು ಹೆಚ್ಚಿನ ಒತ್ತಡವನ್ನು ನೀರಿನ ಮೇಲ್ಮೈ ಮೇಲೆ ಬೀರ್ತದೆ. ಇನ್ನು ಸೊಳ್ಳೆಯಿಂದ ಹೊರಹೊಮ್ಮುವ ಶಬ್ದವು ದುರ್ಬಲವಾಗಿರುತ್ತದೆ, ಏಕೆಂದರೆ ಆ ಶಬ್ದ ಡ್ಯಾಶ್ ಆ ಶಬ್ದ ಹೊಂದಿರುವುದು. ಸೊಳ್ಳೆಯಿಂದ ಹೊರಹೊಮ್ಮುವ ಶಬ್ದ ದುರ್ಬಲವಾಗಿರ್ತದೆ, ಏಕೆಂದರೆ ಶಬ್ದವು ಕಡಿಮೆ ಪಾರ, ಅಧಿಕ ಆವೃತ್ತಿ, ಕಡಿಮೆ ಆವೃತ್ತಿ, ಅಧಿಕ ಪಾರ. ಇಲ್ಲಿ ಸರಿ ಉತ್ತರ ಕಡಿಮೆ ಪಾರ. ಕಟ್ಟಡಕ್ಕಿಂತ ಎತ್ತರವಾದ ಲೋಹದ ಸರಳನ್ನು ಕಟ್ಟಡದ ಗೋಡೆಗಳಿಗೆ ಅಳವಡಿಸಿದ್ದಾರೆ. ಅದು ಒಂದು ಕಟ್ಟಡ ಕಟ್ಟಬೇಕಾದ್ರೆ ಎತ್ತರದಲ್ಲಿ ಸರಳ ಲೋಹದ ಸರಳನ್ನು ಕಟ್ಟಡಕ್ಕಿಂತ ಎತ್ತರದಲ್ಲಿ ಜೋಡಿಸಿರ್ತಾರೆ. ಯಾಕ? ಕಟ್ಟಡಕ್ಕೆ ಸದೃಢತೆಯನ್ನು ನೀಡಕ್ಕೆ, ಕಟ್ಟಡವನ್ನು ಮಳೆಯಿಂದ ರಕ್ಷಣೆ ಮಾಡೋಕೆ, ಅಧಿಕ ಪ್ರಮಾಣ ವಿದ್ಯುತ್ ಆವೇಶಗಳ ನೆಲಕ್ಕೆ ಹರಿಸಾಕ, ಇನ್ನು ಕಟ್ಟಡದ ಅಂತಸ್ತನ್ನು ಹೆಚ್ಚಿಸಲು ನೆರವಾಗ್ತದೆ. ಇಲ್ಲಿ ಅಧಿಕ ಪ್ರಮಾಣದ ವಿದ್ಯುತ್ ಆವೇಶಗಳ ನೆಲಕ್ಕೆ ಹರಿಸಲು ಬಳಕೆ ಮಾಡಲಾಗ್ತದೆ.
ಇನ್ನು ಚಿತ್ರದಲ್ಲಿ ತೋರಿಸಿರಂತೆ ಒಂದು ವಸ್ತು ಪಿ, ಕ್ಯೂ, ಆರ್ ಮತ್ತು ಎಸ್ ಎಂಬ ನಾಲ್ಕು ಸ್ಥಾನಗಳಲ್ಲಿರಿಸಿದಾಗ ಸ್ಥಿರ ವೀಕ್ಷಕ ಓನಿಗೆ ಆರ್ ಬಿಂದುವಿನಲ್ಲಿ ಮಾತ್ರ ವಸ್ತು ಕಾಣದಂತಾಗುತ್ತದೆ. ಸರಿಯಾದ ಕಾರಣ ಇದಾಗಿರಬಹುದು. ವೀಕ್ಷಕನಿಂದ ದೂರದ ವಸ್ತು ಕಾಣುವುದಿಲ್ಲ. ವಸ್ತುವಿನಿಂದ ಬಂದ ಪ್ರತಿಫಲಿತ ಕಿರಣಗಳು ಅಂಧ ಪ್ರದೇಶಕ್ಕೆ ಕೇಂದ್ರೀಕರಿಸ್ತವು. ವೀಕ್ಷಕನಿಗೆ ಕಣ್ಣಿನ ಪೊರೆ ಇರ್ತದೆ. ವಸ್ತುವಿನಿಂದ ಬಂದ ಪ್ರತಿಫಲಿತ ಕಿರಣಗಳು ಅಕ್ಷಿಪಟಲಕ್ಕೆ ಕೇಂದ್ರೀಕರಿಸುತ್ತವೆ. ಇಲ್ಲಿ ನೋಡ್ರಿ, ಆರ್ ಯಾಕೆ ಕಾಣಿಸಲ್ಲ ಅಂತ ಕೇಳಿದಾರೆ ವೀಕ್ಷಕನಿಗೆ. ಯಾಕೆ ಕಾಣಿಸಲ್ಲ ಅಂದ್ರೆ ಅಕ್ಷಿಪಟಲದ ಮೇಲೆ ಬೀಳಲ್ಲ. ವಸ್ತುವಿನ ಬಂದ ಪ್ರತಿಫಲಿತ ಕಿರಣ ಅಂಧ ಪ್ರದೇಶದಲ್ಲಿ ಕೇಂದ್ರೀಕರಣ ಆಗ್ತಾವು. ಹಿಂಗಾಗಿ ಈ ರೀತಿ ಆಗ್ತದೆ. ಇವುಗಳಲ್ಲಿ ಘರ್ಷಣೆಯನ್ನು ಕಡಿಮೆಗೊಳಿಸುವ ಒಂದು ಸಂದರ್ಭ. ಇವುಗಳಲ್ಲಿ ಘರ್ಷಣೆಯನ್ನು ಕಡಿಮೆಗೊಳಿಸ್ತಕ್ಕಂಥ ಒಂದು ಸಂದರ್ಭ ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸುವುದು, ಬೈಸೈಕಲ್ನಲ್ಲಿ ಬ್ರೇಕ್ ಪ್ಯಾಡ್ ಬಳಸುವುದು, ಕಬಡ್ಡಿ ಆಟಗಾರರು ಕೈಗಳನ್ನು ಮಣ್ಣಿನಿಂದ ಉಜ್ಜಿಕೊಳ್ಳುವುದು, ಪಾದರಕ್ಷೆಯ ಅಟ್ಟೆಯನ್ನು ಕೊರೆದು ವಿನ್ಯಾಸಗೊಳಿಸುವುದು. ಇಲ್ಲಿ ಕೇರಂ ಬೋರ್ಡಿನ ಮೇಲೆ ಪೌಡರ್ ಉದುರಿಸೋದ್ರ ಮೂಲಕ ಘರ್ಷಣೆಯನ್ನು ಕಡಿಮೆ ಮಾಡ್ಬೋದು. ಈ ಗುಣ ಹೊಂದಿರುವುದರಿಂದ ಕಂಪನಿಯೊಂದು ವಿದ್ಯುತ್ ಸ್ವಿಚ್ಗಳನ್ನು ತಯಾರಿಸಲು ಬೇಕಲೈಟ್ ಅನ್ನು ಆಯ್ಕೆ ಮಾಡಿದೆ. ಉಷ್ಣವನ್ನು ಪ್ರತಿರೋಧಿಸುವುದಿಲ್ಲ, ಮರು ಎರಕಗೊಳಿಸಬಹುದು, ವಿದ್ಯುತ್ ಶಕ್ತಿಯ ದುರ್ಬಲ ವಾಹಕ, ಪರಿಸರ ಸ್ನೇಹಿ. ಇಲ್ಲಿ ವಿದ್ಯುತ್ ಶಕ್ತಿಯ ದುರ್ಬಲ ವಾಹಕವಾಗಿರುವುದರಿಂದ ಬೇಕಲೈಟನ್ನು ವಿದ್ಯುತ್ ಸ್ವಿಚ್ ತಯಾರಿಕೆ ಮಾಡೋಕ್ಕೆ ಕಂಪನಿ ಒಂದು ಶಿಫಾರಸು ಮಾಡ್ತದೆ. ಇನ್ನು ಕಾರ್ಪೆಟ್ ತಯಾರಿಕೆಗಾರ ಕಾರ್ಪೆಟ್ ಮಾಡಲು ರೇಯಾನ್ ಬಳಸುತ್ತಾನೆ, ಏಕೆಂದರೆ ಅದು ತುಂಬ ದುಬಾರಿ, ಒಂದು ನೈಸರ್ಗಿಕ ಎಳೆ, ಜಲ ನಿರೋಧಕ, ರೇಷ್ಮೆಗೆ ಸಮಾನವಾಗಿದೆ, ಅದು ರೇಷ್ಮೆಗೆ ಸಮಾನವಾಗಿದೆ. ಇನ್ನು ಇವುಗಳಲ್ಲಿ ಸೀಮೆ ಎಣ್ಣೆ ಮತ್ತು ನೀರಿನಲ್ಲಿ ಸಂಗ್ರಹಿಸಲ್ಪಡುವ ಲೋಹ ಮತ್ತು ಅಲೋಹಗಳು ಕ್ರಮವಾಗಿ ಸೀಮೆ ಎಣ್ಣೆಯಲ್ಲಿ ಮತ್ತು ನೀರಿನಲ್ಲಿ ಸಂಗ್ರಹಿಸಲ್ಪಡ್ತಕ್ಕಂಥ ಲೋಹ ಮತ್ತು ಅಲೋಹಗಳು ಕ್ರಮವಾಗಿ ಆಪ್ಷನ್ ನೋಡ್ರಿ, ಸೋಡಿಯಂ ಮತ್ತು ಫಾಸ್ಫರಸ್, ಮ್ಯಾಗ್ನೀಷಿಯಂ ಮತ್ತು ಸಲ್ಫರ್, ಸೋಡಿಯಂ ಮತ್ತು ಕಾರ್ಬನ್, ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್. ಸರಿಯಾದ ಉತ್ತರ ಸೋಡಿಯಂ ಮತ್ತು ಫಾಸ್ಫರಸ್. ಕಲ್ಲಿದ್ದಲನ್ನು ಸಂಸ್ಕರಿಸಿದ ಈ ಕಪ್ಪು ಬಣ್ಣದ ವಸ್ತುವನ್ನು ಸುವಾಸಕವನ್ನು ಉತ್ಪಾದನೆ ಮಾಡಲು ಬಳಸಲಾಗ್ತದೆ. ಕೋಕು, ಇದ್ದಿಲು, ಕಲ್ಲಿದ್ದಲ ಡಾಂಬರ್, ಕಲ್ಲಿದ್ದಲಿನ ಅನಿಲ. ಕಲ್ಲಿದ್ದಲ ಡಾಂಬರು. ಒಂದು ಪರೀಕ್ಷಕದ ಎರಡು ವಿದ್ಯುದಾಗ್ರಗಳನ್ನು ಬಳಸಿ ನಾಲ್ಕು ಜೋಡಿ ದ್ರಾವಣಗಳನ್ನು ಪರೀಕ್ಷಿಸಿದೆ. ಒಂದು ಜೋಡಿಯ ಎರಡು ದ್ರಾವಣಗಳಲ್ಲಿ ಪರೀಕ್ಷಕ ಬಲ್ಬ್ ಬೆಳಗುತ್ತಿದೆ. ಹಾಗಾದರೆ ಆ ಜೋಡಿಯು? ಆಪ್ಷನ್ ಎ ಸಸ್ಯಜನ್ಯ ಎಣ್ಣೆ ಮತ್ತು ವಿನೆಗರ್, ಕಾಸ್ಟಿಕ್ ಸೋಡಾ ಮತ್ತು ಹಾಲು, ಜೇನುತುಪ್ಪ ಮತ್ತು ನಿಂಬೆ ರಸ, ಸಕ್ಕರೆ ದ್ರಾವಣ ಮತ್ತು ಉಪ್ಪಿನ ದ್ರಾವಣ. ಸರಿ ಉತ್ತರ ಸಸ್ಯಜನ್ಯ ಎಣ್ಣೆ ಮತ್ತು ವಿನೆಗರ್. ಸಸ್ಯಜನ್ಯ ಎಣ್ಣೆ ಮತ್ತು ವಿನೆಗರ್.
ಹನ್ನೊಂದನೇ ಪ್ರಶ್ನೆ, ನಿರ್ದಿಷ್ಟವಾದ ಅನಗತ್ಯ ಸಸ್ಯಗಳು ಹೆಚ್ಚಾಗಿ ಬೆಳೆದಿರುವ ಜಮೀನಿಗೆ ಭೇಟಿ ನೀಡಿದ ಕೃಷಿ ಇಲಾಖೆ ಅಧಿಕಾರಿಗಳು ರೈತನಿಗೆ ಈ ಕೆಳಗಿನ ಸಲಹೆ ನೀಡುತ್ತಾರೆ. ಟೂ ಫೋರ್ ಡಿ ಜಮೀನಿಗೆ ಸಿಂಪಡಿಸುವುದು, ಜಮೀನಿಗೆ ನಿಯಮಿತವಾಗಿ ನೀರು ಪೂರೈಸುವುದು, ಜಮೀನಿಗೆ ಅಗತ್ಯವಾದಷ್ಟು ಸಾವಯವ ಗೊಬ್ಬರ ಹಾಕುವುದು, ಜಮೀನಿಗೆ N P K H R S ಗೊಬ್ಬರವನ್ನು ಬಳಕೆ ಮಾಡುವುದು. ಜಮೀನಿಗೆ ಅಗತ್ಯವಾದಷ್ಟು ಸಾವಯವ ಗೊಬ್ಬರವನ್ನು ಹಾಕುವುದು. ಪ್ರೋಕ್ಯಾರಿಯೋಟ್ ಕೋಶದಲ್ಲಿ ಇಲ್ಲದಿರುವ ಭಾಗ. ಪ್ರೋಕ್ಯಾರಿಯೋಟ್ ಜೀವಕೋಶಗಳಲ್ಲಿ ಇಲ್ಲದಿರುವ ಭಾಗ ಕೋಶ ಪೊರೆ, ವಂಶವಾಹಿ, ಕ್ಲೋರೋಪ್ಲಾಸ್ಟ್, ಕೋಶಕೇಂದ್ರ ಪೊರೆ. ಸರಿಯಾದ ಉತ್ತರ ಕೋಶಕೇಂದ್ರ ಪೊರೆ. ಇದನ್ನು ಜೀವಕೋಶದ ಜೀವಂತ ಪದಾರ್ಥ ಎನ್ನುವರು. ಇದನ್ನು ಜೀವಕೋಶದ ಜೀವಂತ ಪದಾರ್ಥ ಎನ್ನುವರು. ರೈಬೋಸೋಮ್, ಸೈಟೋಪ್ಲಾಸಮ್, ಪ್ರೋಟೋಪ್ಲಾಸಮ್, ಕ್ಲೋರೋಪ್ಲಾಸ್ಟ್. ಸರಿಯಾದ ಉತ್ತರ ಪ್ರೋಟೋ ಪ್ರೋಟೋಪ್ಲಾಸಮ್. ಪ್ರಾಣಿ ಜೀವಕೋಶಕ್ಕೆ ಸಂಬಂಧಿಸಿದ ಇವುಗಳಲ್ಲಿ ಸರಿಯಾದ ಹೇಳಿಕೆ. ಪ್ರಾಣಿ ಜೀವಕೋಶಕ್ಕೆ ಸಂಬಂಧಿಸಿದಂತೆ ಇವುಗಳು ಸರಿಯಾದ ಹೇಳಿಕೆ. ಕೋಶಕೇಂದ್ರದ ಸುತ್ತ ಕೋಶಕೇಂದ್ರ ಪೊರೆ ಇಲ್ಲ. ಕೋಶ ಪೊರೆಯನ್ನು ಆವರಿಸಿದ ಹೆಚ್ಚುವರಿ ಪದರವಿಲ್ಲ. ಕೋಶ ಕೇಂದ್ರದಲ್ಲಿ ವರ್ಣತಂತುಗಳಿಲ್ಲ. ಕೋಶ ದ್ರವ್ಯದಲ್ಲಿ ಕಣಗಳಿಲ್ಲ. ಕೋಶ ಕೋಶ ಪೊರೆಯನ್ನು ಆವರಿಸಿರ್ತಕ್ಕಂಥ ಹೆಚ್ಚುವರಿ ಪದರ ಕೋಶ ಭಿತ್ತಿ ಇರಲ್ಲ ಪ್ರಾಣಿ ಜೀವಕೋಶದಲ್ಲಿ. ಇನ್ನು ಹದಿನೈದನೇ ಪ್ರಶ್ನೆ, ಈ ಜೀವಿ ಲೈಂಗಿಕ ಸಂತಾನೋತ್ಪತ್ತಿ ಮಾಡುತ್ತದೆ. ಹೈಡ್ರಾ, ಸಮುದ್ರ ಕುದುರೆ, ಮೀನು, ಕಪ್ಪೆ. ಸರಿ ಉತ್ತರ ಅಲೈಂಗಿಕ ಸಂತಾನೋತ್ಪತ್ತಿ ಮಾಡೋದು ಹೈಡ್ರಾ. ಇನ್ನು ಹದಿನಾರನೇ ಪ್ರಶ್ನೆ, ಆಗಾಗ ಪ್ಯಾಕ್ ಮಾಡಿದ ಲಘು ತಿಂಡಿ ಮತ್ತು ಚಿಪ್ಸ್ಗಳನ್ನು ತಿನ್ನುವ ವಿದ್ಯಾರ್ಥಿ ದಿನೇ ದಿನೇ ದುರ್ಬಲನಾಗುತ್ತಾನೆ. ಯಾಕೆಂದರೆ ಆಹಾರ ಅಧಿಕ ಪ್ರೋಟೀನ್ ಹೊಂದಿರ್ತದೆ, ಪ್ರತಿ ಉತ್ಕರ್ಷಣ ಹೊಂದಿರ್ತದೆ, ಬೆಳವಣಿಗೆ ಹಾರ್ಮೋನ್ ಹೊಂದಿರುವುದಿಲ್ಲ, ಅಗತ್ಯಕ್ಕಿಂತ ಕಡಿಮೆ ಪೌಷ್ಟಿಕಾಂಶ ಒದಗಿಸ್ತದೆ. ಅಗತ್ಯಕ್ಕಿಂತ ಕಡಿಮೆ ಪೌಷ್ಟಿಕಾಂಶವನ್ನು ಒದಗಿಸ್ತದೆ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಲೋಹದ ಹಿಡಿಕೆಯುಳ್ಳ ಛತ್ರಿಯನ್ನು ಮಿಂಚುಗುಡುಗು ಸಹಿತ ಮಳೆಯ ಸಂದರ್ಭದಲ್ಲಿ ಬಳಸುವುದು ಸಲಹಾ ಯೋಗ್ಯವಲ್ಲ. ಏಕೆಂದ್ರೆ ಯಾಕಂದರೆ ಗುಡುಗು ಮಿಂಚು ಸಂಭವಿಸಿದಾಗ ವಿದ್ಯುತ್ ಆವೇಶಗಳು ಕಬ್ಬಿಣವನ್ನು ಬೇಗನೆ ಆಕರ್ಷಣೆ ಮಾಡಿಕೊಂಡು ಅನ ಏನಾಗ್ತದಂದ್ರೆ ವ್ಯಕ್ತಿಗೆ ಈಗ ಏನಾಗ್ತದೆ ಅನಾಹುತ ಆಗುವ ಸಾಧ್ಯತೆ ಇರ್ತದೆ. ಯಾಕಂದರೆ ಬೆಂಕಿ ಕಿಡಿಗಳು ಲೋಹದ ಆವೇಶಗಳನ್ನು ಬೇಗನೆ ಹಬ್ಬಿಕೊಳ್ಳೋದ್ರಿಂದ ಅಲ್ಲಿ ಏನಾದರೂ ಮಿಂಚು ಬೀಳುವ ಸಾಧ್ಯತೆ ಇರ್ತದೆ.
ಇನ್ನು ವಿದ್ಯುತ್ ಲೇಪನ ಎಂದರೇನು? ವಿದ್ಯುತ್ ಲೇಪನ ಅಂದ್ರೆ ಏನು? ನೋಡ್ರಿ, ವಿದ್ಯುತ್ ಲೇಪನ ಅಂದ್ರೆ ಒಂದು ಲೋಹದ ಮೇಲೆ ಮತ್ತೊಂದು ಲೋಹವನ್ನು ವಿದ್ಯುತ್ ಹಾಯಿಸೋದ್ರ ಮೂಲಕ ಮಾಡಿದರೆ ಅದನ್ನು ವಿದ್ಯುತ್ ಲೇಪನ ಅಂತ ಕರಿತೇವೆ. ಇನ್ನು ನರಕೋಶದ ಚಿತ್ರವನ್ನು ಬರೆಯಿರಿ ಅಂತದ. ನರಕೋಶ ಈ ರೀತಿ ಬರ್ತಕ್ಕಂಥದ್ದು, ನರಕೋಶದ ಚಿತ್ರ ಈ ರೀತಿ ಬರ್ತಕ್ಕಂಥದ್ದು. ಇದು ಕೋಶಕಾಯ, ಇದು ಡೆಂಡ್ರೈಟ್ಸು, ಇದು ಅಕ್ಸಾನು, ಇದು ನರತುದಿ ಅಂತ ಬರ್ತದೆ. ಇನ್ನು ಮಾನವನ ನಿಷೇಚನಗೊಂಡಿರದ ಅಂಡದಲ್ಲಿ ಎಷ್ಟು ಲಿಂಗ ವರ್ಣತಂತುಗಳು ಇರ್ತವೆ? ನಿಷೇಚನಗೊಂಡದೇ ಇರ್ತಕ್ಕಂಥ ಅಂಗತದೆ ಎಷ್ಟು ಅಂದ್ರೆ ಎರಡು ಜೊತೆ ಇರ್ತಾವು, ಒಂದು ಜೊತೆ, ಎರಡಲ್ಲ ಒಂದು ಜೊತೆ ಇರ್ತಾವೆ, ಒಂದು ಜೊತೆ. ಇನ್ನು ನೀಡಿರುವ ಶಬ್ದದ ತರಂಗದ ರೇಖಾಚಿತ್ರವನ್ನು ಗಮನಿಸಿ. ಇಲ್ಲಿ ಎ ಮತ್ತು ಬಿ ಚಿತ್ರಗಳದಾವು. ಎರಡನೇ ಚಿತ್ರ ಶಬ್ದದ ಮೂಲಗಳು ಮತ್ತು ಅವುಗಳ ಆವೃತ್ತಿಯನ್ನು ತೋರಿಸುವ ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಮಾನವನ ಶ್ರವ್ಯವಲ್ಲದ ಶಬ್ದದ ಮೂಲ ಯಾವುದು? ಮಾನವ ಯಾವ್ದು ಕೇಳಿಸಲ್ಲ? ಕ್ಯೂ ಕೇಳಿಸಲ್ಲ. ಯಾಕಂದ್ರೆ ಐವತ್ತು ಹರ್ಜದ ಪಿನೂ ಕೇಳಿಸಲ್ಲ. ಯಾಕೆ ಇಪ್ಪತ್ತು ಹರ್ಜದಿಂದ ಇಪ್ಪತ್ತು ಸಾವಿರ ಹರ್ಜ್ ಇರ್ತದೆ. ಅಂದ್ರೆ ಇಪ್ಪತ್ತು ಹರ್ಜದಿಂದ ಇಪ್ಪತ್ತು ಸಾವಿರ ಹರ್ಜ್ ಇರ್ತದೆ. ಅಂದ್ರೆ ಮಾನವ ಶ್ರವ್ಯವಲ್ಲದ ಶಬ್ದದ ಮೂಲ ಯಾವುದಂದಾಗ ಎಸ್ ಆಗ್ತದೆ. ಇನ್ನು ಶಬ್ದದ ಮೂಲ ಕ್ಯೂ ಆವೃತ್ತಿಯನ್ನು ದ್ವಿಗುಣಗೊಳಿಸಿದಾಗ ವ್ಯಾಪ್ತಿ ಏನಾಗ್ತದೆ? ದ್ವಿಗುಣಗೊಳಿಸಿದಾಗ ವ್ಯಾಪ್ತಿ ಏನಾಗ್ತದೆ ಅಂದ್ರೆ ಅದ್ರ ಎರಡರಷ್ಟು ಅಂದಾಗ ಐವತ್ತರ ಎರಡು ನೂರು, ನೂರರಲ್ಲಿ ಏನು ಮಾಡ್ಬೇಕು? ಶಬ್ದದ ಮೂಲ ಕ್ಯೂನ ಆವೃತ್ತಿಯನ್ನು ದ್ವಿಗುಣಗೊಳಿಸಿದಾಗ ಅದರ ವ್ಯಾಪ್ತಿ ಎಷ್ಟು? ಅದರದ ಕ್ಯೂದ ವ್ಯಾಪ್ತಿ ಎಷ್ಟು ಅಂದ್ರೆ ಐವತ್ತಾಗ್ತದೆ. ಇನ್ನು ಹೆಲಿ ಧೂಮಕೇತು ಇಪ್ಪತ್ತೊಂದನೇ ಶತಮಾನದಲ್ಲಿ ಯಾವ ಇಸ್ವಿ ಎಂದು ಗೋಚರಿಸುತ್ತದೆ ಮತ್ತು ಏಕೆ? ಯಾಕಂದ್ರೆ ಹೆಲಿ ಧೂಮಕೇತು ದೀರ್ಘಾಕಾರದ ಕಕ್ಷೆಯನ್ನು ಹೊಂದಿರುವುದರಿಂದ ಅದು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕಂಡು ಬಂದೈತಿ. ಇನ್ನು ಎಪ್ಪತ್ತಾರು ವರ್ಷಕ್ಕೊಮ್ಮೆ ಕಂಡು ಬರ್ತದೆ. ಅಂದರೆ ಎಪ್ಪತ್ತಾರು ವರ್ಷ ಆದ ನಂತರ ಯಾವಾಗ ಕಂಡು ಬರ್ತದೆ ವಿದ್ಯಾರ್ಥಿಗಳು ಕ್ಯಾಲ್ಕುಲೇಷನ್ನ ಇಲ್ಲಿ ಮಾಡಿಕೊಳ್ಬೇಕಾಗ್ತದೆ. ಅಂದರೆ ಇಲ್ಲಿ ಹದಿನಾಲ್ಕು ವರ್ಷ, ಎಪ್ಪತ್ತಾರರಲ್ಲಿ ಹದಿನಾಲ್ಕು ಕಳಿಬೇಕು, ಅವಾಗ ಎರಡು ಇರ್ತದೆ, ಆರು ಇರ್ತದೆ. ಅಂದ್ರೆ ಎರಡು ಸಾವಿರದ ಅರವತ್ತೆರಡರಲ್ಲಿ ಕಂಡು ಬರ್ತದೆ. ಯಾಕಂದ್ರೆ ಅದು ದೀರ್ಘಾಕಾರ ಕಕ್ಷೆಯನ್ನು ಭೂಮಿಗೆ ತಲುಪ್ತಕ್ಕಂಥದ್ದು. ಇನ್ನು ಇಪ್ಪತ್ತ್ಮೂರರಲ್ಲಿ ಎರಡು ಕ್ವಶನ್ಗಳದಾವು. ಅಲ್ಲಿ ಎರಡನೇ ಕ್ವಶನ್ ಈಜಿ ಅದ. ವಾಹನ ಪೆಟ್ರೋಲ್ ಮತ್ತು ಡೀಸೆಲ್ ಉಳಿಸಲು ಎರಡು ಸಲಹೆಗಳನ್ನು ನೀಡಿ. ಪರ್ಯಾಯ ಶಕ್ತಿ ಆಕಾರಗಳಾದಂತಹ ಸೌರಶಕ್ತಿಯನ್ನು ಬಳಸುವುದು. ಇನ್ನು ಎರಡನೇದು ಜೈವಿಕ ಶಕ್ತಿಯನ್ನು ಬಳಸುವುದು, ಜೈವಿಕ ಶಕ್ತಿಯನ್ನು ಬಳಕೆ ಮಾಡೋದು. ಅಂದರೆ ಪರ್ಯಾಯ ಶಕ್ತಿ ಆಕಾರಗಳಾದಂಥ ಬೇಕು ಜಟ್ರೋಪ್, ಪೊಂಗೇಮಿಯಾ ಪಿನೇಟ್ ಎಂಬ ಇಂಥ ಸಸ್ಯಗಳಿಂದ ಜೈವಿಕ ಇಂಧನವನ್ನು ಬಳಸುವುದು.
ಇನ್ನು ನೀರಾವರಿ ಎಂದರೇನು? ಎರಡು ಆಧುನಿಕ ನೀರಾವರಿ ವಿಧಾನಗಳನ್ನು ಬ ಬಳ ತಿಳಿಸಿ ಎಂದರು. ನೀರಾವರಿ ಅಂದ್ರೆ ನಿಯಮಿತ ಕಾಲಾವಧಿಯಲ್ಲಿ ಹೊಲಗದ್ದೆಗಳಿಗೆ ನೀರನ್ನು ಹಾಯಿಸುವುದಕ್ಕೆ ನೀರಾವರಿ ಅಂತ ಕರಿತೇವೆ. ಎರಡು ಆಧುನಿಕ ನೀರಾವರಿ ವಿಧಾನಗಳಂದ್ರೆ ಏತ ನೀರಾವರಿ ವಿಧಾನ ಬರ್ತದೆ, ಮತ್ತು ಒಂದೊಂದು ಎತ್ತುವ ವಿಧಾನ ಬರ್ತದೆ. ಇನ್ನು ಖಾರಿಫ್ ಬೆಳೆ, ರಬ್ಬಿ ಬೆಳೆಗಳು, ಇದು ಚಳಿಗಾಲದಲ್ಲಿ ಬೆಳೀತಕ್ಕಂಥದ್ದು, ಇದನ್ನು ಬೇಸಿಗೆ ಕಾಲದಲ್ಲಿ ಬೆಳೀತಕ್ಕಂಥ ಬೆಳೆಗಳು, ಈ ರೀತಿ ಬರ್ತಕ್ಕಂಥ ಬೆಳೆಗಳು. ಇನ್ನು ಪರಿಸರ ವ್ಯವಸ್ಥೆಯಲ್ಲಿ ಚಿಕ್ಕ ಪ್ರಾಣಿಗಳ ಸಂರಕ್ಷಣೆ ಅತಿ ಮುಖ್ಯ. ಈ ಹೇಳಿಕೆಯನ್ನು ಪುಷ್ಟೀಕರಿಸಿ. ಯಾಕಂದ್ರೆ ಚಿಕ್ಕ ಪ್ರಾಣಿಗಳನ್ನು ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಆಹಾರ ಶಕ್ತಿ ವರ್ಗಾವಣೆ ಆಗ್ತಿರ್ತದೆ. ಹಾಗಾಗಿ ಚಿಕ್ಕ ಪ್ರಾಣಿಗಳನ್ನ ತಿಂತಕ್ಕಂಥ ದೊಡ್ಡ ಪ್ರಾಣಿಗಳು ಇಲ್ಲಿ ನಾಶ ಹೊಂದಿ ಪರಿಸರದಲ್ಲಿ ಏರುಪೇರು ಉಂಟಾಗ್ತದೆ. ಹುಲ್ಲನ್ನು ತಿಂತಕ್ಕಂಥ ಮಿಡತೆ, ಮಿಡತೆ ತಿಂತಕ್ಕಂಥ ಕಪ್ಪೆಗೆ ಮಿಡತೆನೇ ಇಲ್ಲದೇ ಇದ್ದಾಗ ಕಪ್ಪೆಗೆ ಆಹಾರ ಸಿಗದೆ ಏನಾಗ್ತದೆ, ಪರಿಸರ ವ್ಯವಸ್ಥೆ ಅಸಮತೋಲನ ಉಂಟಾಗಿ ಉನ್ನತ ಮಟ್ಟದ ಜೀವಿಗಳು ನಾಶ ಹೊಂದ್ತಾವು. ಇನ್ನು ಕುಡಿಯುವ ನೀರು ಎಂದರೇನು? ನಮಗೆ ಯೋಗ್ಯವಾದ ನೀರನ್ನು ಕುಡಿಯುವ ನೀರು ಅಂತ ಕರೀತಾರೆ. ಇನ್ನು ನೀರು ಕುಡಿಯಲು ಯೋಗ್ಯವಾಗುವಂಥ ಮಾಡುವ ಮೂರು ವಿಧಾನಗಳಂದ್ರೆ ಅದನ್ನು ಕಾಯಿಸು ಕಾಯಿಸಿ ಕೊಡುವುದು, ಕ್ಲೋರಿನನ್ನು ಬೆರೆಸುವುದು, ಕಬ್ಬಿಣದ ಗುಂಡನ್ನು ಕಾಯಿಸಿ ಅದರಲ್ಲಿ ಹಾಕುವುದು, ಈ ರೀತಿ ಮಾಡುವುದು. ಇನ್ನು ನುಣುಪಾದ ಮೇಲ್ಮೈ ಮೇಲೆ ಬೆಳಕಿನ ನಿಯತ ಪ್ರತಿಫಲನ ತೋರಿಸುವ ಚಿತ್ರವನ್ನು ಬರೆಯಿ, ಪತನ ಕಿರಣ ಗುರುತಿಸಿ ಅಂತಂದರು. ಈ ರೀತಿ ಬರ್ತದ, ಈ ರೀತಿ ಬರ್ತದ ಪತನ ಕಿರಣ. ಇದು ಪತನ ಕಿರಣ ಆಗ್ತದ, ಇದು ಪತನ ಕಿರಣ. ಬಲ ಎಂದರೇನು? ನಿಶ್ಚಲ ಸ್ಥಿತಿಯಲ್ಲಿರುವ ವಸ್ತು ಚಲಿಸುವಂತೆ ಮಾಡಲು ಮಾಡುವ ಭೌತ ಪರಿಮಾಣವೇ ಬಲ ಅಂತ ಕರಿತೇವೆ. ಸಮ ಪರಿಮಾಣದ ಎರಡು ಬಲಗಳನ್ನು ಒಂದು ವಸ್ತುವಿನ ಮೇಲೆ ಕೆಳಗಿನ ಪ್ರಯೋಗಿಸಿದಾಗ ಏನಾಗ್ತದೆ? ಒಂದೇ ದಿಕ್ಕಿನಲ್ಲಿ ಪ್ರಯೋಗಿಸಿದಾಗ ಏನಾಗ್ತದೆ? ಒಂದೇ ಅದೇ ದಿಕ್ಕಿನಲ್ಲಿ ಚಲಿಸ್ತದೆ. ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಚಲಿಸಿದಾಗ ಯಾವುದೇ ಸ್ಥಾನದಲ್ಲಿ ಬದಲಾವಣೆ ಆಗಲ್ಲ. ಇನ್ನು ಮೇಣದ ಬತ್ತಿಯ ಜ್ವಾಲೆ ವಿವಿಧ ವಲಯಗಳನ್ನು ತೋರಿಸ್ಬೇಕಾಗ್ತದೆ. ಅತಿ ಬಿಸಿಯಾದ ಭಾಗ ಚಿತ್ರವನ್ನು ವಿದ್ಯಾರ್ಥಿ ಮಾಡ್ಕೋಬೇಕಾಗ್ತದೆ. ಇನ್ನು ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಲೋಹದ ಆಕ್ಸ್ ಲೋಹೀ ಆಮ್ಲ ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಏನಾಗುತ್ತೆ? ಲೋಹಗಳು ಅಂದಾಗ ಈಗ ಕ್ಯಾಲ್ಸಿಯಮ್ ಅದ ಅಥವಾ ಮ್ಯಾಗ್ನೀಷಿಯಮ್ ಅದ, ಮ್ಯಾಗ್ನೀಷಿಯಂ ಹೈಡ್ರೋಕ್ಲೋರಿಕ್ ಆಮ್ಲ, ಮ್ಯಾಗ್ನೀಷಿಯಂ ಕ್ಲೋರೈಡ್ ಲವಣ ಮತ್ತು ನೀರು ಉಂಟಾಗ್ತದೆ. ಲವಣ ಮತ್ತು ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗ್ತದೆ. ತಾಮ್ರ ಸಲ್ಫೇಟ್ ಕಬ್ಬಿಣದ ಮಳೆಯೊಂದಿಗೆ ವರ್ತಿಸಿದಾಗ ಕಬ್ಬಿಣ ಸಲ್ಫೇಟ್ ಮತ್ತು ತಾಮ್ರ ಸಿಗ್ತದೆ. ಕಬ್ಬಿಣ ಮೇಲೆ ತಾಮ್ರ ಲೇಪನ ಆಗ್ತದೆ. ಇನ್ನು ಆಮ್ಲೀಯ ದ್ರಾವಣ ಹೇಗೆ ಪರೀಕ್ಷಿಸುವುದು? ಲಿಟ್ಮಸ್ ಕಾಗದವನ್ನು ಬಳಕೆ ಮಾಡಿ ಅದು ನೀಲಿದದ್ದು ಕೆಂಪು ಬಣ್ಣಕ್ಕೆ ತಿರುಗಿದ್ರೆ ಆಮ್ಲೀಯ ದ್ರಾವಣ ಆಗಿರ್ತದೆ. ರಾಸಾಯನಿಕ ಕ್ರಿಯೆಯೊಂದರಲ್ಲಿ ಬಿಡುಗಡೆಯಾಗುವ ಹೈಡ್ರೋಜನ್ ಅನಿಲ ಹೈಡ್ರೋಜನ್ ಅನಿಲ ಈ ಹೇಗೆ ಪರೀಕ್ಷಿಸಿದ್ರೆ? ಹೈಡ್ರೋಜನ್ ಅನಿಲ ಅಂದಾಗ ಅದು ಆಮ್ಲ ಜೊತೆಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ.
ನೀಡಿರುವ ಆಹಾರ ಪದಾರ್ಥ ಸಂರಕ್ಷಣಾ ವಿಧಾನ ಗುರುತಿಸಿ. ಮಾಂಸವನ್ನು ಉಪ್ಪಿನ ದ್ರವ ಉಪ್ಪಿನಲ್ಲಿ ಸಂರಕ್ಷಣೆ ಮಾಡ್ತಾರೆ. ಹಾಲನ್ನು ಪಾಶ್ಚರೀಕರಣ ಮೂಲಕ ಸಂರಕ್ಷಣೆ ಮಾಡ್ತಾರೆ. ಜಾಮನ್ನು ಸಕ್ಕರೆಯಲ್ಲಿ ಸಂರಕ್ಷಣೆ ಮಾಡ್ತಾರೆ. ಉಪ್ಪಿನಕಾಯಿಯನ್ನು ಉಪ್ಪಿನ ಮೂಲಕ ಸಂರಕ್ಷಣೆ ಮಾಡ್ತಾರೆ. ಮಕ್ಕಳಿಗೆ ನಿಯಮಿತವಾಗಿ ಲಸಿಕೆ ಯಾಕೆ ಹಾಕಿಸ್ಬೇಕು? ಯಾಕಂದಾಗ ಸಾಂಕ್ರಾಮಿಕ ಕಾಯಿಲೆಗಳು ಬರಬಾರ್ದು. ಅಂದ್ರೆ ಜನ್ಮದತ್ತ ಕಾಯಿಲೆಗಳಾದಂಥ ಪೋಲಿಯೋಗಳು ಆಯಿತು, ದಡಾರ್, ರುಬೆಲ್ಲಾ ಇಂಥ ಕಾಯಿಲೆಗಳು ಬರಬಾರ್ದು. ನಾವು ಸೀನೋದ್ರಿದ್ದಾಗ ನಮ್ಮ ಬಾಯಿ ಮತ್ತು ಮೂಗನ್ನು ಮುಚ್ಚಿಕೊಳ್ಳಬೇಕು. ಯಾಕೆ ಮುಚ್ಚಿಕೊಳ್ಳಬೇಕಂದ್ರೆ ವೈರಾಣು ಒಬ್ಬ ಸಾಂಕ್ರಾಮಿಕ ಕಾಯಿಲೆಗೂ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡ್ತಕ್ಕಂಥದ್ದು ಕಾಣ್ತಾ ಹರಡಬಾರ್ದು ಅಂತ ಹೇಳಿ ನಾವು ಏನು ಮಾಡ್ಬೇಕು, ಮೂಗನ್ನು ಬಾಯನ್ನು ಮುಚ್ಚಿಕೊಳ್ಬೇಕಾಗ್ತದೆ. ನಮ್ಮ ಸುತ್ತಮುತ್ತ ಪ್ರದೇಶದಲ್ಲಿ ನೀರು ನಿಲ್ಲದಂತೆ ನಾವು ನೋಡಿಕೊಳ್ಬೇಕು. ಯಾಕಂದ್ರೆ ನೀರಿನಿಂದ ಹರಡ್ತಕ್ಕಂಥ ಸಾಂಕ್ರಾಮಿಕ ಕಾಯಿಲೆಗಳನ್ನ ತಡೆ ಹಿಡಿಯಲು. ಇಷ್ಟು ಮೌಲ್ಯಾಂಕನ ಪರೀಕ್ಷೆಗೆ ಸಂಬಂಧಿಸಿದಂಥ ಸರಿ ಉತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.